ಆ ಎಲ್ಲ ಸ್ನೇಹಿತರೆ, ಅಲ್ಲಿ come back to another new video. ಏನಪ್ಪ ಇಷ್ಟೊತ್ತು ಶೂಟ್ ಮಾಡ್ತಾ ಏನಂದರೆ, ಇವತ್ತು ನಮ್ಮ ಫ್ರೆಂಡ್ ಕಡೆ ನನ್ನ ಬಾಡಿಗೆ ಬಂತು. ಆ್ಯಕ್ಚುಲಿ ಇವತ್ತು ಶನಿವಾರ. ನಮ್ಮ ಫ್ರೆಂಡ್ ಒಂದು ಬಾಡಿಗೆ ಹೇಳ್ದ, ಧರ್ಮಸ್ಥಳ ಒಂದು ರೌಂಡ್ ಟ್ರಿಪ್ ಇದೆ ಹೋಗ್ಬಾ ಅಂತ. ಇವತ್ತು ನೈಟ್ ಹೋಗಿ ನಾಳೆ ನೈಟ್ ಅಂದರೆ ಭಾನುವಾರ ಈವ್ನಿಂಗ್ ರಿಟರ್ನ್ ಇರೋದು. ಟೈಮ್ ಬಂದು ಈಗ ಸುಮಾರು ಒಂದು ಏಳುವರೆ ಆಗ್ತಾ ಬಂತು. ಇನ್ನು ಮನೆ ಹತ್ರನೇ ಇದ್ದೀನಿ. ನಮ್ಮ ಬಲರಾಮನಲ್ಲಿ ಹಾಕಿ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಈಗ ಜಸ್ಟು ಊಟ ಗೀಟ ಎಲ್ಲ ಮುಗಿಸಿ ಸೀದಾ ಇಲ್ಲಿಂದ ಹೊರಡ್ತಾ ಇದ್ದೇನೆ. ಮನೆಯವ್ರು ಒಂದು ಟಾಟಾ ಬೈ ಬೈ. ಇಲ್ಲಿಂದ ಸೀದಾ ನಮ್ಮ ಪಯಣ ಜರ್ನಿ ಶುರು ಮಾಡೋಣ. ಗಾಡಿಗೆ ಒಂಚೂರು ಮಲ್ಲಿಗೆ ಇಸ್ಕೊಂಡ್ರಿ ನಮ್ಮ ಆಂಜನೇಯನಿಗೆ ಹಾಕೋಣ ಅಂತ. ನಮ್ಮಪ್ಪ ಎಲ್ಲ ಊಟ ಮಾಡ್ತವ್ರ. ಮಾ ಬರೋದಾ? ಬಾಯ್ ಬಾಯ್. ಸರಿ ಬರ್ತೀನಪ್ಪ, ಬಾಯ್. ಸೀದಾ ಅಲ್ಲಿಂದ ನಾವು ಬಂದಿದ್ದೆ ಪೆಟ್ರೋಲ್ ಬಂಕ್ಗೆ. ಪೆಟ್ರೋಲ್ ಫುಲ್ಲು ಡ್ರೈ ಆಗ್ಬಿಟ್ಟಿದೆ ಗಾಡಿಯಲ್ಲೇ. ಇನ್ನು ನೈಟೆಲ್ಲ ಜರ್ನಿ ಮಾಡ್ತಾ ಎಲ್ಲ ಕಡೆ ಸಿ ಎನ್ ಜಿ ಸಿಗ್ತದಲ್ಲ ಡೌಟು, ಅದಕ್ಕೆಲ್ಲ ಫಿಲ್ ಮಾಡಿಸ್ಕೊಂಬೋಣ ಅಂತ ನಾನು ಮೇರೆ ಹತ್ರನೇ ಭಾರತ್ ಬಂಕಲ್ಲಿ ಫಿಲ್ ಮಾಡಿಸ್ಕೊತಾ ಇದ್ದೀನಿ. ಸಾವಿರದ ನೂ ಸಾವಿರದ ನೂರ ನೂರಿಪ್ಪತ್ತು ರೂಪಾಯಿಗೆ ಹಾಕ್ಸ್ತಾ ಇದ್ದೀನಿ, ಒಂದು ಸಾಕಷ್ಟು. ಫುಲ್ ಡ್ರೈ ಆಗ್ಬಿಟ್ಟಿತ್ತು. ಸಿ ಎನ್ ಜಿ ಆಗಲೇ ಫಿಲ್ ಮಾಡಿಸ್ಕೊಂಡೆ. ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಪಾಯಿಂಟ್ ಹೋಯ್ತಾ ಇರೋದು. ಎಂಟು ಎಂಟು ಕಾಲಿಗೆ ಅಷ್ಟೊತ್ತು ಪಿಕಪ್ ಇರೋದು, ಅಷ್ಟೇ ಹೋಗ್ಬಿಡ್ತೀನಿ. ಸ್ನೇಹಿತರೆ, ಫೈನಲಿ ಕಸ್ಟಮರ್ ಲೊಕೇಶನ್ ರೀಚ್ ಆಗಿದ್ದೀನಿ. ಇಲ್ಲ ಹೊಸಕೋಟೆಯಲ್ಲಿ ಇದ್ದೀವಿ ಪಿಕಪ್ಪು, ಅದಕ್ಕೇನು ಟೆನ್ಷನ್ ಇಲ್ಲ, ಆರಾಮಾಗಿ ಬಂದೆ. ನೋಡ್ರಿ ಇಲ್ಲೇ ಹಾಕಿ ಬಲರಾಮನ್ನ ಫುಲ್ ಪಳ ಪಳ ಅಂತ ಹೊಡಿತಾವನೆ. ಕ್ಲೀನಾಗಿ ತೊಳೆದೆ ಅರ್ಜೆಂಟ್ ಅರ್ಜೆಂಟಲ್ಲಿ. ಮತ್ತು ಫುಲ್ ಮಳೆ ಬೀಳೋ ಥರ ಐತೆ, ಆಗ್ಲಿಂದ ಹನಿ ಬೀಳ್ತಾನೆ ಐತೆ ನೋಡ್ರಿ. ಆಗಲೇ ತೊಳ್ಕೊಂಬಂದೆ, ಮತ್ತೆ ಗ್ಲಾಸ್ ನೋಡ್ರಿ ಹೆಂಗಾಗೈತೆ ನೋಡ್ರಿ. ಏನು ಮಾಡೋಕ್ಕಾಗಲ್ಲ, ಮಳೆ ಬೀಳ್ತೈತೆ. ಇನ್ನು ಅದು ಮೊದಲೇ ಚಾರ್ಮುಡಿ ಘಾಟು ಶಿರಾಡಿ ಘಾಟಲ್ಲಿ ಐತಾರದು ಫುಲ್ ಗಬ್ಬೆದೈತಾನೆ, ಬೆಳ್ಳಗೆ ಅವನೇ. ಹೋಗಿ ಬರೋಷ್ಟೊತ್ತಿಗೆ ಒಂದು ಬ್ರೌನ್ ಬ್ರೌನಿ ಆಗ್ಬಿಡ್ತಾನೆ ನಮ್ಮ ಬಲರಾಮ. ಬನ್ನಿ, ಫಸ್ಟು ಫ್ಯಾಮ್ಲಿ ಅಂತೆ ಫುಲ್ ಎಲ್ಲರನ್ನೂ ಪಿಕ್ ಮಾಡ್ಕೊಂಡು ಶಿಸ್ತಾಗಿ ಜಾಲಿಯಾಗಿ ಆರಾಮಾಗಿ ಹೋಗಿ ಸೇಫಾಗಿ ಹೋಗಿ ಸೇಫಾಗಿ ಬರೋಣ. ಫಸ್ಟ್ ಬರಲಿ, ಪಿಕ್ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ಎಕ್ಸಾಕ್ಟಾಗಿ ಎಲ್ಲಪ್ಪ ಇದ್ದೀನಿ ಅಂತಂದರೆ ಸೋಲೂರು ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀನಿ. ಟೈಮ್ ಒಂದು ಸುಮಾರು ಒಂಬತ್ತು ಮುಕ್ಕಾಲು ಆಗ್ತಾ ಒಂದು ಹತ್ತು ಗಂಟೆ ಅನ್ಕೊಳ್ರಿ, ಹತ್ತು ಗಂಟೆ ಆಗ್ತಾ ಬಂತು. ಸೈಡ್ಗೆ ಹಾಕಿದ್ದೀನಿ ಊಟಕ್ಕೆ. ಕಸ್ಟಮರ್ ಊಟ ಮಾಡಿಲ್ಲ ಅಂತಂದ್ರು, ನೋಡಿ ಸೈಡ್ಗೆ ಹಾಕಿದ್ದೀನಿ. ಎಲ್ಲಪ್ಪ ಅಂತಂದರೆ ಕಂತಾರ ಡೈನ್ ಇಲ್ಲಿ ಹಾಕಿದ್ದೀನಿ, ಕರಾವಳಿ ಸ್ಟೈಲು. ಬಲರಾಮ ರೇಂಜ್ ಕ್ಲೀನ್ ಆಗವನೆ. ಮಳೆ ಲೈಟಾಗಿ ಬೀಳ್ತಾಯ್ತು ಗುರು, ಹನಿ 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 ಉದುರ್ತೈತೆ. ನಾನು ಇಲ್ಲಿ ಫಸ್ಟ್ ಟೈಮ್ ಹಾಕಿರೋದು, ಬಟ್ ಇಲ್ಲಿ ಒಳಗಡೆ ಸ್ಟಾಫ್ ಕೆಲಸ ಮಾಡ್ತಾರಲ್ಲ, ಅವ್ರು ನಂಗೆ ಮುಂಚೆಯಿಂದನೂ ಪರಿಚಯ. ಯಾಕಂದ್ರೆ ಅವರು ಇನ್ನೂ ಮುಂದೆಗಡೆ ಇನ್ನೊಂದು ಹೋಟ್ಲ್ ಐತೆ, ಅಲ್ಲಿ ಬೆಳಿಗ್ಗೆ ಹೊತ್ತು ಕೆಲಸ ಮಾಡ್ತಾರೆ. ಅಲ್ಲಿ ಬೇರೆ ಟಿಫನ್ ಮಾತ್ರ ಸಿಗೋದು. ಅಲ್ಲಿ ಯಾವಾಗ ನಾನು ರೆಗ್ಯುಲರಾಗಿ ಅಲ್ಲಿ ಗಾಡಿ ಹಾಕ್ತಾ ಇರ್ತೀನಿ. ಅದಕ್ಕೆ ಅವನ್ನೆಲ್ಲ ನೋಡಿದ್ರಲ್ಲ ಅಂತ ಕೇಳಿದಾಗ ಅಲ್ಲಿ ಹಿಂಗೆ ನೋಡ್ರಿ, ಏನು ಮಾಡೋಕ್ಕಲ್ಲ, ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಇದ್ದಾಗ ಓಡಾಡ್ತಾ ಇರ್ತೀರಲ್ಲ, ಹೋಟ್ಲ್ಗಳು ನಿಲ್ಲಿಸ್ತಾ ಇರ್ತೀರಿ, ಪರಿಚಯ ಇರ್ತಾರೆ. ಅವ್ರು ನೋಡ್ರೆ ನೈಟು ಇಲ್ಲಿ ಕೆಲಸ ಮಾಡ್ತಾರಂತೆ. ಸರಿ ಅಂತ ಅವ್ರನ್ನೂ ಮಾತಾಡ್ಸ್ಕೊಂಡು ಈಗ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸೀದಾ ಓಡೋದೆ. ಇಲ್ಲಿ ಇನ್ನೊಂದು ಏನಂದರೆ ಟೀ ಇಲ್ಲ ಅಂತ ಎಷ್ಟೊತ್ತಿನಲ್ಲಿ. ಹ್ಞೂ ಅದೊಂದು ಬೇಜಾರಾಯಿತು, ಟೀ ಕುಡಿಯೋಣ ಅನ್ಕೊಂಡೆ, ಟೀ ಏನು ಕುಡಿಯೋಕ್ಕಾಗಲಿಲ್ಲ. ಮುಂದೆಲ್ಲ ನೋಡೋಣ, ಸೈಡಿಗೆ ಹಾಕಿ ಟೀ ಕುಡ್ಕೊಂಡು ಓಡೋದೆ. ಫೈನಲಿ ಧರ್ಮಸ್ಥಳ ಈಗ ಇನ್ನೇನು ಎಂಟ್ರಿ ಆಗ್ತಾ ಇದ್ದೇನೆ. ಮಳೆ ಲೈಟಾಗಿ ಬೀಳ್ತೈತೆ. ಇಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಧರ್ಮಸ್ಥಳ ಆರ್ಚ್, ರೈಟ್ ಹೋದರೆ ನೇತ್ರಾವತಿ ನದಿ. ನೋಡ್ರಿ ಧರ್ಮಸ್ಥಳ ಆರ್ಚ್ ಎಂಟ್ರೆನ್ಸಲ್ಲಿ ಇದ್ದೀನಿ. ಲೈಟಾಗಿ ಇವಾಗ ಕಮ್ಮಿ ಆಗೈತೆ ಮಳೆ. ಬನ್ನಿ ಒಳಗಡೆ ಹೋಗೋಣ. ದೇವ್ರೇ ಮಂಜುನಾಥ ಸ್ವಾಮಿ ಎಲ್ಲರೂ ಕಾಪಾಡಪ್ಪ, ಎಲ್ಲರೂ ಒಳ್ಳೇದಾಗ ಮಾಡಪ್ಪ. ಪರವಾಗಿಲ್ಲ ಗುರು, ಜನ ಇಲ್ಲಿಂದನೇ ಸ್ಟಾರ್ಟ್ ಆಗ್ಬಿಟ್ಟವ್ರೆ, ಇಲ್ಲಿಂದನೇ ಜನ ಅವ್ರೆ, ಬೇಗ ಜನ. ಹೋಗಿ ಪಾರ್ಕಿಂಗ್ ಸಿಗುತ್ತಲ್ಲ ನೋಡೋಣ ಫಸ್ಟು.
ಸ್ನೇಹಿತರೆ, ಫೈನಲಿ ಧರ್ಮಸ್ಥಳ ರೀಚ್ ಆಗಿದ್ದೀನಿ. ಸಾಕು ಸಾಕಾಗೋಯ್ತು. ಸ್ವಲ್ಪ ವರ್ಸ್ಟು ರೋಡು. ಸಕಲೇಶ್ಪುರದಿಂದ ಒಂದು ಹತ್ತು ಕಿಲೋಮೀಟ್ರ್ ಶಿರಾಡಿ ಘಾಟ್ ಎಂಟ್ರಿ, ಆಮೇಲೆ ಸಕಲೇಶ್ಪುರ ಒಂದು ಹತ್ತು ಕಿಲೋಮೀಟ್ರ್ ಅನ್ಕೊಳ್ರಿ. ಸಿಕ್ಕಾಪಟ್ಟೆ ವರ್ಸ್ಟಾಗೈತೆ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಿಡ್ಲಲ್ಲಿ ವರ್ಕ್ ಕನ್ಸ್ಟ್ರಕ್ಷನ್ ನಡೀತೈತೆ. ಏನು ಮಾಡೋಕ್ಕಾಗಲ್ಲ, ಕಂಪ್ಲೀಟ್ ಆಗೋವರೆಗೂ ಅದೇ ಥರ ಇರ್ತದೆ. ಬಟ್ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು ಯಪ್ಪ, ಮೈಕೇನು ನೋವೇ ಬಂದ್ಬಿಡ್ತು ಬಿಡ್ರಿ ಅಲ್ಲಿಂದಲ್ಲ ಬರೋಷ್ಟೊತ್ತಿಗೆ. ಟೈಮ್ ಬಂದು ನೀವೇ ನೋಡ್ಬೋದು, ನಾಲ್ಕು ಕಾಲಾಗೈತೆ. ನೇತ್ರಾವತಿ ಹತ್ರ ಕರ್ಕೊಂಡು ಬಿಟ್ಟಿದ್ದೀನಿ ಪಾರ್ಕಿಂಗಲ್ಲಿ. ಫುಲ್ ಜನ ಗುರು, ಭಯಂಕರ ಕ್ರೌಡ್ ಐತೆ. ಒಟ್ಟಿನಲ್ಲಿ ಅದು ಯಾವಾಗ ಬರ್ತಾರೋ ಕಸ್ಟಮರ್ ಗೊತ್ತಿಲ್ಲ. ರೂಮ್ಸು ಸಿಕ್ಕಿಲ್ಲ ಪಾಪ ಅವ್ರಿಗೆ, ರೂಮ್ಸು ಅವೈಲೇಬಲ್ ಇರಲಿಲ್ಲ. ಅದಕ್ಕೆ ಇವಾಗಲ್ಲೆಲ್ಲ ಮೇಲೆ ಹೋಗೋರೆ, ಫ್ರೆಶ್ ಅಪ್ ಆಗಿ ಬರ್ತೀನಿ ಸರ್ ಅಂತ. ನನ್ನ ಕತೆ ಏನಪ್ಪ ಇವಾಗ ಅಂತಂದರೆ, ಕಾಲು ಎತ್ತಿದ್ದೀನಿ ಅಂತಂದರೆ ಇನ್ನು ಅದು ಯಾವಾಗ ಎದ್ದೊಳ್ತೀನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದೆ. ನಿನ್ನೆ ಬೇರೆ ಡ್ಯೂಟಿ ಮಾಡಿಬಿಟ್ಟು ನಿದ್ದೆ ಇರಲಿಲ್ಲ. ಅದಕ್ಕೆ ಇವಾಗ ಮುಳುಗಿದ್ರೆ ಅದು ಯಾವಾಗ ಎದ್ದೊಳ್ತೀನೋ ಗೊತ್ತಿಲ್ಲ. ಫಸ್ಟ್ ಅರ್ಜೆಂಟಾಗಿ ನಿದ್ದೆ ಮಾಡಬೇಕು. ಆಯ್ತಲ್ಲ, ನೀವೇ ನೋಡೋದು, ಕಣ್ಣು ಫುಲ್ ರೆಡ್ ಆಗ್ಬಿಟ್ಟಿದೆ. ಅರ್ಜೆಂಟಾಗಿ ಮುಳುಗೋಣ. ಬೆಳಗ್ಗೆ ಎದ್ದೆ ನಾವು ಒಂದು ದರ್ಶನ ಗಿರ್ಶನ ಆದರೆ ಟ್ರೈ ಮಾಡ್ತೀನಿ ದರ್ಶನ ಮಾಡ್ಕೊಂಬರೋಕ್ಕೆ. ನಂಗೆ ಅನಿಸ್ದಂಗೆ ಇಷ್ಟು ಜನದಲ್ಲಿ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕ್ರೌಡ್ ಐತೆ. ರೂಮ್ಸೇ ಸಿಗ್ತಾಯಿಲ್ಲ ಅಂದರೆ ನೀವೇ ಅರ್ಥ ಮಾಡ್ಕೋ, ಭಯಂಕರ ಕ್ರೌಡ್ ಐತೆ. ಸರಿ ಬನ್ನಿ, ಎಲ್ಲರಿಗೂ ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ. ಟಾಟಾ, ಬೈ ಬಾಯ್. ಆ ಇಲ್ಲ ಸ್ನೇಹಿತರೆ, ಎಲ್ಲ ಗುಡ್ ಮಾರ್ನಿಂಗ್. ನಾ ಬೆಳಗಿನ ಜಾವ ಒಂದು ನಾಲ್ಕುವರೆಗೆ ಬಂದು ಮಲಗಿದವನು, ಇವಾಗ ಎದ್ದಿದ್ದೀನಿ. ಯಪ್ಪ, ಫುಲ್ ಟಯರ್ಡ್ ಅನ್ಕೊಳ್ರಿ. ಒಂದು ಫ್ರೆಶ್ ಅಪ್ ಆಗಿ ರೆಡಿ ಗಿಡಿ ಯೂನಿಫಾರ್ಮ್ ಯೂನಿಫಾರ್ಮ್ ಹಾಕೊಂಡು ರೆಡಿ ಆಗಿದ್ದೀನಿ. ಇವಾಗ ಒಂದು ವಿಸಿಟ್ ಗಿಸಿಟ್ ಹಾಕೊಂಬರ್ಬೇಕು. ಒಂದು ದೇವ್ರ ಒಂದು ರೌಂಡ್ ಹಾಕ್ಕೊಂಡು ಬರೋಣ. ಹೆಂಗೆ ಕತೆ ಎತ್ತ ಅಂತ ಎಷ್ಟು ಜನ ಅವ್ರು ಏನು ನೋಡೇ ಇಲ್ಲ, ಇನ್ನೂ ಐಡಿಯಾ ಇಲ್ಲ. ಮುಂದೆ ಹೋಗಿ ನೋಡೋಣ. ಪಾರ್ಕಿಂಗ್ ಅಂತೂ ಫುಲ್ ಆಗೈತೆ. ಟಿ ಟಿಗಳು ಇವಾಗ ನೋಡೋಕ್ಕೆ ಮಜಾನೋ ಮಜಾನೋ. ತೋರಿಸ್ತೀನಿ ರೀ ಒಂದು ನಿಮಿಷ. ಅಲ್ಲೇನೋ ಈ ರೇಂಜಿಗೆ ಗಲೀಜಾಗ್ಬಿಟ್ಟಿದೆ ಇಲ್ಲಿ ನೋಡ್ರಿ. ಹೆಂಗವಲ್ಲಿ ಲೈನುದ್ದಕ್ಕೂ ನಿಂತಿರೋವೆ ಟಿ ಟಿಗಳೇ. ಈ ಕಡೆ ಬಸ್ಗಳು. ಈ ಮಳೆ ಟೈಮಲ್ಲಿ ಟಿ ಟಿ ಗಾಡಿಗಳು ನೋಡೋದೇ ಚಂದ. ಎಲ್ಲ ಕಡೆ ಅವೇ ಇರ್ತವೆ. ಒಂದಲ್ಲ ಒಂದ್ಸ ತಾಣನ ಟಿ ಟಿನ ಹಂಗೆ ಹೇಳ್ತಾ ಈಗ ಬನ್ನಿ, ಡೈರೆಕ್ಟು ನಾವು ದೇವಸ್ಥಾನ ಹತ್ರ ಹೋಗಿ ಒಂದು ವಿಸಿಟ್ ಕೊಟ್ಕೊಂಡು ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು, ನಿಮಗೂ ಒಳ್ಳೇದಾಗಲಿ ನನಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು, ಎಲ್ಲರೂ ಚೆನ್ನಾಗಿರ್ಬೇಕು ಅಂಥದ್ದೆಲ್ಲ ವಿಷಯ ಮಾತಾಡಿಕೊಂಡು ದೇವ್ರ ಹತ್ರ ಸೀದಾ ಬರೋಣ. ಬಂದ್ಬಿಟ್ಟು ನೆಕ್ಸ್ಟ್ ಡೈರೆಕ್ಟ್ ಇರೋದು ನಮ್ಮ ಪ್ಲ್ಯಾನು ಸೌದಡ್ಕು. ಸೌದಡ್ಕು ಮುಗಿಸ್ಕೊಂಡು ಕುಕ್ಕೆ ಹೋಗ್ಬೇಕಾರದು. ಅದು ಮುಗಿಸ್ಕೊಂಡು ಸೀದಾ ಮನೆ ಇರೋದು. ನೋಡೋಣ ಏನೇನಾಗುತ್ತೆ ಪ್ಲ್ಯಾನು, ಎಲ್ಲೆಲ್ಲಿ ಏನು ಚೇಂಜಸ್, ಏನು ಕತೆ ಅಂತ. ಆಮೇಲೆ ಸಿ ಎನ್ ಜಿ ಎಷ್ಟಪ್ಪ ಕುಡೀತು ಅಂದರೆ, ಬೆಳಗ್ಗೆ ಮನೆ ಹತ್ರ ಒಂದು ಹಾಕ್ಸಿದ್ದು, ಅಂದರೆ ಸಾಯಂಕಾಲ ಒಂದು ಎಂಟು ಗಂಟೆ ಮನೆ ಹತ್ರ ಅದೊಂದು ಹಾಕ್ಸಿದೆ. ಅದು ಬಿಟ್ಟರೆ ಕುಣಿಗಲಲ್ಲಿ ಒಂದು ಹಾಕ್ಸಿದೆ. Right side H P petrol bunk ಇದೆಯಲ್ಲ, ಅಲ್ಲಿ ಹಾಕ್ಸಿದೆ. ಅದು ಕುಣಿಗಲ್ ಹಾಕ್ಸಿದ್ದು ಡೈರೆಕ್ಟು ಧರ್ಮಸ್ಥಳ ಬಂದು ಇವಾಗ ಅಂದರೆ ರೈಟು ಬೆಳಗಿನ ಜಾವ ಒಂದು ನಾಲ್ಕು ಗಂಟೆಗೆ ಬಂದಲ್ಲ, ಅವಾಗ ಕರೆಕ್ಟಾಗಿ ಇನ್ನೇನು ನದಿ ಹತ್ರ ಹೋಯ್ತಿದ್ದೆ, ಅವಾಗ ಖಾಲಿ ಆಯಿತು. ಈಗ ಇಲ್ಲೇ ಐತೆ ಉಜಿರೆ ರೋಡಲ್ಲೇ. ನದಿ ಬಿಟ್ಟು ಒಂಚೂರು ಮುಂದೆ ಹೋಯ್ತೆ, ಒಂದು ಕಿಲೋಮೀಟ್ರಲ್ಲೇ ಒಂದು ಬಂಕ್ ಐತೆ, ಅದು ಎಚ್ ಪಿ ಬಂಕೆ. ಅಲ್ಲಿ ಫಿಲ್ ಮಾಡಿಸ್ಕೊಂಡ್ರೆ ಸೀದಾ ಎಲ್ಲ ನೋಡಿಕೊಂಡು ಕುಣಿಗಲ್ಲ ಇಲ್ಲಾಂದರೆ ಅಲ್ಲೆಲ್ಲಣ ಅಂದಿವ ಬೈಪಾಸಲ್ಲಿ ಹಾಕಿಸ್ಕೊಂಡ್ರೆ ಆಯಿತು. ಬನ್ನಿ, ಫಸ್ಟು ದರ್ಶನಕ್ಕೆ ಹೋಗ್ಬಿಟ್ಟು, ಅಂದರೆ ದರ್ಶನ ಅಲ್ಲ, ಹೋಗಿ ನಮಸ್ಕಾರ ಹಾಕೊಂಬರೋಣ. ಹತ್ರ ಫೈನಲ್ ಆಗಿ ದೇವಸ್ಥಾನ ಹತ್ರ ಬಂದಿದ್ದೀನಿ.
ದೇವ್ರ ದರ್ಶನ ಅಂತ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಕ್ರೌಡು. ನೀವು ನೋಡ್ಬೋದು, ಭಯಂಕರ ಜನ ಅವರೇ. ಈ ಕ್ರೌಡಲ್ಲಿ ನಾನು ಫ್ರೀ ದರ್ಶನಕ್ಕೆ ಹೋದರೆ ಕಸ್ಟಮರು ಯಾವಾಗ ಮುಗಿಸ್ಕೊಂಡು ಕಾರ್ ಹತ್ರ ಬಂದು ಕಾಯ್ತಾ ಇರ್ತಾರೆ, ಇನ್ನೂ ದರ್ಶನನೇ ಮುಗಿಸಿರಲ್ಲ. ಅದಕ್ಕೆ ನೆಕ್ಸ್ಟ್ ವಾರ ಏನೋ ಬರಬೇಕು ಅಂದ್ಕೊಳ್ಳಿ ಫ್ರೆಂಡ್ಸ್ ನಾವೆಲ್ಲರೂ ಬಂದು ಅವಾಗ ದರ್ಶನ ಮಾಡ್ಕೊಂಡು ಹೋಗ್ತೀನಿ ಮಂಜುನಾಥ ಸ್ವಾಮಿದು. ಸದ್ಯಕ್ಕೆ ದೇವರೇ ಕ್ಷಮೆ ಇರಲಿ, ಎಲ್ಲರಿಗೂ ಒಳ್ಳೇದಾಗಂಗೆ ಮಾಡಪ್ಪ, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ನಂಗೂ. ಹಿಂಗೆ ಹೇಳ್ತಾ ಇಲ್ಲ ಆಚೆ ಕಡೆ ಕೈ ಮುಕ್ಕೊಂಡು ಸೀದಾ ಓಡ್ತಾ ಇದ್ದೀನಿ. ಇಲ್ಲಿಂದ ನೆಕ್ಸ್ಟ್ ಸೌದಡ್ಕ, ಸೌದಡ್ಕಿಂದ ನೆಕ್ಸ್ಟ್ ಕುಕ್ಕೆ ಇರೋದು ಪ್ಲ್ಯಾನು. ಹೋಗಿ ಟಿಫನ್ ಗಿಫನ್ ಮಾಡ್ಕೊಂಡು, ಕಸ್ಟಮರ್ದೆಲ್ಲ ಟಿಫನ್ ಆಗ್ಬಿಡ್ತು. ನಾನು ಈಗ ಎದ್ದಿದ್ದು, ಎದ್ದಂಗೆ ಫ್ರೆಶ್ ಅಪ್ ಆಗಿ ಯೂನಿಫಾರ್ಮ್ ಹಾಕೊಂಡು ಡೈರೆಕ್ಟ್ ಇಲ್ಲೇ ದ ಬಂದೆ. ಆಮೇಲೆ ನಮ್ಮ ಅಣ್ಣ ಒಬ್ಬರು ಕಾಣಿಕೆ ಕೊಟ್ಟಿದ್ರು ಐನೂರ ಒಂದು ರೂಪಾಯಿ ಕ ಉಂಡಿಗೆ ಹಾಕ್ಬಿಡು ಅಂತ. ಅದಕ್ಕೆ ಬಂದು ಉಂಡಿಗೆಲ್ಲ ಹಾಕ್ಬಿಟ್ಟು ಈಗ ಹೊಡ್ತಾ ಇದ್ದೀನಿ. ಬನ್ನಿ ಮಂಜುನಾಥ ಸ್ವಾಮಿ ಒಂದು ಟಾಟಾ ಬೈ ಬೈ ಬಿಟ್ಟು ಹೊಡೋಣ. ಜನ ತುಂಬ ಅವ್ರ ಗುರು, ಎಲ್ಲೂ ಜನ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ. ಸ್ನೇಹಿತರೆ, ನಾನು ಹೇಳಿದ್ದಿದೆ ಬಂಕೆ ನೇತ್ರಾವತಿ ನದಿಯಿಂದ ಕರೆಕ್ಟಾಗಿ ಒಂದೂವರೆ ಕಿಲೋಮೀಟ್ರ್ ಐತೆ ಈ ಎಚ್ ಪಿ ಬಂಕು. ನೋಡ್ರಿ ಇಲ್ಲೇ ಐತೆ ಗೇಲ್ ಗ್ಯಾಸ್ ಇರೋದು. ಇದು ಬಿಟ್ಟರೆ ಇನ್ನು ಎಲ್ಲೂ ಇಲ್ಲ ಗುರು, ಈ ಏರಿಯಾ ಸುತ್ತಮುತ್ತ ಇನ್ನು ಎಲ್ಲೂ ಇಲ್ಲ. ಒಂದು ನಲ್ವತ್ತೈವತ್ತು ಕಿಲೋಮೀಟ್ರ್ವರೆಗೂ ಯಾವುದೇ ಬಂಕಿಲ್ಲ. ಇಲ್ಲಿ ಮಿಸ್ ಆಗ್ಬಿಡ್ತು ಅಂದರೆ ಮುಗೀತು ಕತೆ ನಿಮ್ಮದು. ಈ ಎಚ್ ಪಿ ಬಂಕು ಚೆನ್ನಾಗಿ ನೆನ್ಪಿಟ್ಕೊಂಬಿಡ್ರಿ. ಯಾರಣ್ಣ ನಮ್ಮ ಚಾಲಕರು ಸಿ ಎನ್ ಜಿ ಗಾಡಿ ಇಟ್ಟಿರೋರು, ನೇತ್ರಾವತಿ ನದಿಯಿಂದ ಉಜಿರೆ ಕಡೆಗೆ ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಈ ಬಂಕ್ ಐತೆ. ಇದು ಬಿಟ್ಟರೆ ಇನ್ನು ಎಲ್ಲೂ ಬಂಕ್ಗಳೆಲ್ಲ. ಹುಷಾರು. ಆಮೇಲೆ ಬಂದ್ಬಿಟ್ಟು ಪಾಪ ಹಿಂಸೆ ಪಡಬೇಡ್ರಿ, ಇನ್ನೊಂದ್ಸರಿ ಯೋಚನೆ ಮಾಡ್ರಿ. ಗೊತ್ತಿಲ್ಲ ಅಂದರೆ ನಾನು ವಿಡಿಯೋ ತೆಗೆದು ನೋಡ್ರಿ. ಏ ಇಲ್ಲ, ಅದು ನವಜಾತಿ ಆ್ಯಪಲ್ಲಿ ಹಾಕಿದ್ರೆ ಅದೇ ತೋರಿಸ್ತಾ ಇರ್ತದೆ, ಇಲ್ಲೇ ಐತೆ ನಿಯರ್ ಬೈ ಅಂತ. ಹಾಕೊಂಡು ಆರಾಮಾಗಿ ಬಂದು ಫಿಲ್ ಮಾಡಿಸ್ಕೊಳ್ರಿ. ಪ್ರೆಷರ್ ಇರಬೇಕು. ಸುಮಾರು ಒಂದು ನಾಲ್ಕೈದು ಗಾಡಿ ಇವೆ. ಅವಾಗಲೇ ಒಂದು ಎರಡು ಗಾಡಿ ಪಾಸ್ ಆದವು ಇರಿಟಿಗಾಗಲೇ. ಬಿರ್ರೆ ಇರಿಟಿಗಾಗಲೇ ಐತೆ ಗುರು, ಒಂದಿಲ್ಲ ಒಂದು ಆರ ಒಂದು ಐತೆ ಅಷ್ಟೇ. ಚಿಕ್ಕ ಗಾಡಿ ಯಾವುದೂ ಇಲ್ಲ, ಬರೇ ಇರಿಟಿಗಾಗಲೇ ಬಂದವು ಇವತ್ತು. ಕತೆ ಎಲ್ಲ ಜೀವನ. ಒಟ್ಟಾಗಿ ಕುಕ್ಕೆ ಒಂದು ಗಂಟೆ ಕ್ಲೋಸು, ಒಂದು ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿ ರೀಚ್ ಆಗ್ಬಿಡ್ಬೇಕು ಪಟ್ಟ ಅಂತ. ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿ ಬಿಟ್ರೆ ಸೀದಾ ಬೆಂಗಳೂರೇ, ಇನ್ನೆಲ್ಲೂ ನಿಲ್ಸಲ್ಲ. ಊಟಕ್ಕೆ ಗೀಟಕ್ಕೆ ನಿಲ್ಸ್ಕೊಂಡು ಸೀದಾ ಬೆಂಗಳೂರು ಹೊಡೆಯೋದು. ಬನ್ನಿ ಗ್ಯಾಸ್ ಫಿಲ್ ಮಾಡ್ಸೋಣ, ಎಷ್ಟು ಪ್ರೆಷರ್ ಐತೆ ನೋಡೋಣ ಏನು ಕತೆ ಅಂತ. ಸ್ನೇಹಿತರೆ, ಫೈನಲಿ ಎಲ್ಲಪ್ಪ ಇದ್ದೀರಿ ಅಂತಂದರೆ ನೀವು ನೋಡ್ಬೋದು ಸೌತಡ್ಕ ಶ್ರೀ ಮಹಾಗಣಪತಿ ಟೆಂಪಲ್. ಇಲ್ಲಿ ಆ್ಯಕ್ಚುಲಿ ಒಂದು ಜಸ್ಟ್ ರೀಚ್ ಆದರೆ ನಮ್ಮ ಬಲರಾಮ ಇಲ್ಲೇ ಅವನೇ. ನಮ್ಮ ಬಲರಾಮಗೆ ಇನ್ನೊಂದು ಸ್ಪೆಷಲ್ ಏನಪ್ಪ ಇವತ್ತಂದ್ರೆ ಗಂಟೆ ತೊಗೊತಾ ಇದ್ದೀನಿ, ನಮ್ಮ ಗಾಡಿಗೆ ಗಂಟೆ ತೊಗೊತಾ ಇದ್ದೀನಿ, ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಅದೇ ಥರ ಇನ್ನೂ ಒಂದು ನಮ್ಮ ಮೂರು ಗಾಡಿಗಳದಾವಲ್ಲ, ಆ ಮೂರು ಗಾಡಿಗಳಿಗೂ ಹಾಕಬೇಕು. ಬನ್ನಿ ಹೋಗಿ ದರ್ಶನ ಎಷ್ಟೆಲ್ಲ ಮುಗಿಸ್ಕೊಂಡು ಬರೋಣ. ಹೆಂಗೋ ಧರ್ಮಸ್ಥಳ ದರ್ಶನ ಮಾಡಲಿಲ್ಲ, ಅಟ್ಲೀಸ್ಟ್ ಸೌದಡ್ಕಲ್ಲ ಅಟ್ಲೀಸ್ಟ್ ಒಂದು ದರ್ಶನ ಇಷ್ಟ ಗಣಪತಿ ಒಂದು ಕೈ ಮುಕ್ಕೊಂಡ್ ಬರೋಣ. ಹೇಳಿದ್ರಲ್ಲ ಬಲರಾಮ ಲಾಕ್ ಮಾಡ್ಕೊಂಡು ಹೋಗೋಣ ಬನ್ನಿ. ಇಲ್ಲೂ ಅಷ್ಟೇ ಕ್ರೇಜಿ ಜನ ಅವ್ರೆ ನೋಡ್ರಿ. ಸ್ನೇಹಿತರೆ, ಗ್ಯಾಪಲ್ಲಿ ಒಂದು ಕೈ ಮುಕ್ಕೊಂಬಿಡ್ರಿ, ಇಲ್ಲಿ ಹೋಮ ಬೇರೆ ನಡೀತೈತೆ. ಗ್ಯಾಪಲ್ಲಿ ಒಂದು ಗಣಪತಿ ಒಂದು ಕೈ ಮುಕ್ಕೊಂಬಿಡ್ರಿ.
ಮಹಾಗಣಪತಿ ಎಲ್ಲ ಕೈ ಮುಕ್ಕೊಂಬಿಟ್ರಿ ಟಕ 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 ಅಂತ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಸ್ನೇಹಿತರೆ, ಫೈನಲಿ ಕುಕ್ಕೆ ಬಂದು ರೀಚ್ ಆಗಿದ್ದೀನಿ. ಯಪ್ಪ ದೇವ್ರೇ, ಬಿಸಿ ಅಂದರೆ ಆಯ್ತಾ ಇಲ್ಲ ನೋಡ್ರಿ. ಎ ಸಿ ಆನ್ ಮಾಡ್ಕೊಂಡು ಕೂತಿದ್ದೀನಿ, ಆಯ್ತಲ್ಲ, ಅಷ್ಟು ಬಿಸಿ ಹೊಡಿತೈತೆ. ನೇನು ಶರ್ಟ್ ನೆಂದೋಗ್ಬೇಕು, ಆ ಮಟ್ಟಿಗೆ ಬಂದೈತೆ ನೋಡ್ರಿ. ಮಳೆ ಬೀಳ್ತೈತೆ ಒಂದು ಕಡೆ, ಒಂದು ಕಡೆ ಸೆಕೆ ಆಯ್ತೈತೆ. ಇದು ಏನು ಮಾಡೋಕ್ಕಾಗಲ್ಲ. ಬಟ್ ಕುಕ್ಕೆ ದರ್ಶನಕ್ಕೆ ಬಿಟ್ಟಿದ್ದೀನಿ, ಹೋಗೋರೆ ಕಸ್ಟಮರ್ ಎಲ್ಲ. ಬಟ್ ನಾನು ಹೋಗೋಕ್ಕಾಗಲ್ಲ, ನೀವು ಟಯರ್ಡ್ ಆಗ್ಬಿಟ್ಟಿರ್ತದೆ. ಕರೆದ್ರು ಪಾಪ ಕಸ್ಟಮರು, ಬನ್ನಿ ಸರ್ ಹೋಗಿ ಬರೋಣ ಅಂತಂದ. ಆಗಲ್ಲ ಸರ್, ನೀವು ಹೊರ್ಟ್ ಬರ್ರಿ ಅಂದ್ಬಿಟ್ಟು ಸುಮ್ಮನೆ ಕೂತಿ. ನಾವು ಇನ್ನೊಂದು ತೋರಿಸ್ಬೇಕು ನಿಮಗೆ. ಏನಪ್ಪ ಕತೆ ಅಂದರೆ ನೋಡ್ರಿ, ಗಂಟೆ ನಮ್ಮ ಬಲರಾಮಂಗೆ ಗಂಟೆ ತೊಗೊಂಡಿದ್ದೀನಿ. ಆನೆಗೆ ನಮ್ಮ ಬಲರಾಮ ಅಂದರೆ ಆನೆ ಅಲ್ಲ, ಆನೆಗೆ ಒಂದು ಗಂಟೆ ಇಲ್ಲ ಅಂದರೆ ಹೆಂಗೆ ಅಂತ ನೋಡ್ರಿ, ಆನೆ ಇರೋ ಡಿಸೈನೇ ತೊಗೊಂಡಿದ್ದೀನಿ. ಕಾಣಿಸ್ತಾ ಇರ್ಬೋದು ಅನ್ಕೊಂತೀನಿ. ನೋಡ್ರಿ, ಸುತ್ತು ಆನೆ ಐತೆ, ತಗೊಂಡಿದ್ದೀನಿ. ಹೆಂಗೆ ಅನಿಸ್ತೈತೆ ಅಂತ ಕಮೆಂಟ್ ಮಾಡ್ರಿ, ಇಲ್ಲಿ ಹಾಕ್ತೀನಿ. ಹೆಂಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡ್ರಿ. ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಗೊಂಡಿದ್ದೀನಿ, ಚೆನ್ನಾಗೈತೆ, ನೋಡೋಣ. ಇದ್ರದ್ದು ಒಂದು ವೀಡಿಯೋ ಕೂಡ ಮಾಡಿದ್ದೆ, ಒಂದು ರೀಲ್ ಹಾಕಿದ್ದೆ ನೋಡಿ ನಮ್ಮ ಫ್ರೆಂಡ್ ಗಾಡಿಯಲ್ಲಿ. ಸೇಮ್ ಅದೇ ಥರ ಇರಲಿ ಅಂತ ತಗೊಂಡಿದ್ದೀನಿ. ಹ್ಞೂ ಟಂಗ್ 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 ಅಂತ ಅಲ್ಲಾಡ್ತಾ ಇರಬೇಕು. ಕಟ್ತೀನಿ ಇವಾಗ, ಕಟ್ಬಿಟ್ಟು ಒಂದು ವೀಡಿಯೋ ಮಾಡ್ತೀನಿ ರೀ. ಸ್ನೇಹಿತರೆ, ಅರ್ಧ ಅವರಿಂದ ಜಾಮ್ ಆಗೈತೆ. ಇನ್ನು ಮುಂದಕ್ಕೆ ಅದು ಎಷ್ಟವರೆಗೂ ಜಾಮ್ ಐತೆ ಗೊತ್ತಿಲ್ಲ. ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ಜಾಮ್ ಇರ್ಬೋದು. ಸಕಲೇಶ್ಪುರವರೆಗೂ ಫುಲ್ ರೆಡ್ ತೋರಿಸ್ತೈತೆ. ಇವ್ರು ಯಾರೋ ಪಾಪ ಹೆಲ್ಪ್ ಗಾರ್ಡ್ಗಳೆಲ್ಲ ಸೇವ್ ಮಾಡ್ತವ್ರೆ, ಎಲ್ಲ ಕ್ಲೀನಾಗಿ ಜಾಮ್ ಕ್ಲಿಯರ್ ಮಾಡ್ತವ್ರೆ. ಇನ್ನೂ ಒಂದು ಅವರ್ ಆಗ್ಬೋದು. ಶೂ ದೇವ್ರಿ. ಸ್ನೇಹಿತರೆ, ಟೈಮ್ ಒಂದೊಂದು ಯೋ ಆರು ಮುಕ್ಕಾಲು ಏಳು ಗಂಟೆ ಆಗ್ತಾ ಬಂತು. ಇವಾಗ ಊಟಕ್ಕೆ ಸೈಡ್ಗೆ ಹಾಕಿದ್ದೀನಿ. ಎಲ್ಲಪ್ಪ ಅಂದರೆ ಹಾಸನ ಹತ್ರ ಇರೋ ಸುರುಚಿ ವೆಜ್ಗೆ. ಇಲ್ಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ರೆ ನೀವು ಹೊಡ್ತಾ ಇರೋ ಮಳೆ ಬಿಡ್ತಾನೆ ಇಲ್ಲ, ಕೊನೆಗೂ ಇನ್ನು ಉಯ್ತಾನೆ ಐತೆ. ಇಲ್ಲಿಂದ ಓಡೋಣ ಬನ್ನಿ ಫಸ್ಟು. ಸ್ನೇಹಿತರೆ, ಟ್ರಾಫಿಕ್ ಜಾಮ್ ಆದಮೇಲೆ ಏನು ವೀಡಿಯೋ ಶೂಟ್ ಮಾಡಲಿಲ್ಲ. ಈಗ ತಾನೇ ಕಸ್ಟಮರ್ ಜಸ್ಟ್ ಡ್ರಾಪ್ ಮಾಡಿದೆ. ಟೈಮ್ ಬಂದು ಒಂದು ಹನ್ನೊಂದುವರೆ ಆಗ್ತಾ ಬರ್ತೈತೆ. ಇಲ್ಲೇ ಗಾಡಿ ಸೈಡ್ಗೆ ಹಾಕ್ಕೊಂಡು ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ವೀಡಿಯೋ ಶೂಟ್ ಮಾಡಲಿಲ್ಲ ಟ್ರಾಫಿಕ್ ಜಾಮ್ ಆದಮೇಲೆ ಅಂತಾರ, ಅಲ್ಲಿ ಸಕಲೇಶ್ಪುರ ಹಿಂದೆ ಒಂದು ಹದಿನಾಲ್ಕು ಕಿಲೋಮೀಟ್ರ್, ಒಂದು ಹದಿಮೂರು ಕಿಲೋಮೀಟ್ರ್ ಹಿಂದೆಗಡೆ, ಸಕಲೇಶ್ಪುರಕ್ಕಿಂತ ಹಿಂದೆ ಒಂದು ಲ್ಯಾಂಡ್ ಸ್ಲೈಡ್ ಆಗಿ ಫುಲ್ ಜಾಮ್ ಆಗಿಬಿಟ್ಟಿತ್ತು ಅಂದ್ಕೊಳ್ಳಿ. ಒಂದು ಹದಿನೈದು ಕಿಲೋಮೀಟ್ರ್ವರೆಗೂ ಜಾಮ್ ಆಗಿಬಿಟ್ಟಿತ್ತು. ಗಾಡಿ ಮೂನೇ ಆಗ್ತಿರ್ಲಿಲ್ಲ. ಅದು ಸುತ್ತ ಒಂದು ಎರಡು ಅವರ್ ಸತತವಾಗಿ ಒಂದು ಎರಡು ಅವರು ಅಲ್ಲೇ ನಿಂತಿದ್ರಿ. ಸಾಕು ಸಾಕಾಗೋಯ್ತು ಅನ್ಕೊಳ್ರಿ. ಏನು ಈ ವೈಟ್ ಬೋರ್ಡವ್ರು ಅಡ್ಡ ದಿಡ್ಡಿ ಹೊಡಿತಾರೆ, ಆ ಕಡೆಯಿಂದ ಬರೋ ಗಾಡಿ ಪಾಸ್ ಆಯ್ತಲ್ಲ, ಈ ಕಡೆ ಹೋಗೋ ಪಾಸ್ ಆಯ್ತಲ್ಲ, ತಲೆ ಕೆಟ್ಟೋಗಿತ್ತು ಅನ್ಕೊಳ್ರಿ. ಹಂಗನ್ಬಿಟ್ಟೇನು ಎಲ್ಲ ಬಿಡೋರೇನು ಸಾಚ ಅಂತಲ್ಲ, ಅವರು ಒಂದು ಇಬ್ಬರು ಮೂರು ತಪ್ಪು ಮಾಡಿದ್ರು. ಅದೇ ಹೇಳೋದಲ್ಲ, ನೂರಕ್ಕೆ ಯಾರೋ ಒಂದು ಇಬ್ಬರು ಮೂರು ತಪ್ಪು ಮಾಡ್ತಾರೆ. ವೈಟ್ ಬೋರ್ಡವ್ರು ಒಂದು ಏಯ್ಟಿ ಪರ್ಸೆಂಟ್ ಅವರೇ ಬಿಡ್ರಿ. ಹೋಗಿ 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 ಸೇರ್ಕೊಂಡ್ರು. ಅಯ್ಯೋ ಪಾಪ ಅವ್ರು ಕ್ಲಿಯರ್ ಮಾಡೋರು ಅಲ್ಲಿ ನಿಂತ್ಕೊಂಡು ಪಾಪ ಅವ್ರಿಗೆ ಬೇಜಾರಾಗೋಯ್ತು, ಎಷ್ಟು ಹೇಳಿದ್ರು ಕೇಳಲ್ಲ ಬಿಡ್ರಿ ಅಂತ. ಸತತವಾಗಿ ಆ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಸೀದಾ ಹಾಸನ ಹತ್ರ ಬಂದೆ. ನಾನೊಂದು ಒಂಬತ್ತು ಒಂಬತ್ತು ವರ್ಷ ಮನೆ ರೀಚ್ ಆಗ್ತೀನಿ ಅನ್ಕೊಂಡೆ. ಟೈಮ್ ನೋಡ್ರಿ ಇನ್ನೂ ಹನ್ನೊಂದುವರೆ, ಇನ್ನೂ ಮನೆಗೆ ರೀಚ್ ಆಗಿಲ್ಲ. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಮನೆ, ಇನ್ನೂ ಹನ್ನೊಂದುವರೆ, ಇನ್ನೂ ರೀಚ್ ಆಗಿಲ್ಲ, ಅಷ್ಟು ಲೇಟ್ ಆಗೋಯ್ತು. ಅಲ್ಲೇ ಹಾಸನ ಹತ್ರ ಊಟ, ಮಧ್ಯಾಹ್ನ ಊಟ ಕೂಡ ಮಾಡೋಕ್ಕಾಗಲಿಲ್ಲ ಈ ಟ್ರಾಫಿಕ್ ಜಾಮಿಂದ. ಅಲ್ಲೆಲ್ಲ ನಿಲ್ಸೋಣ ಸರಿ ಅಂತ ಸೀದಾ ಹಾಸನ ಹತ್ರ ಬಂದ್ಬಿಟ್ಟು ಸವಿರುಚಿಯಲ್ಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ರೆ ಮುಗಿಸ್ಕೊಂಡು ಸೀದಾ ಹೊಡ್ಕೊಂಬಂದಿದ್ದೆ. ಸೇಮ್ ಅದೇ ಹೋದ್ನಲ್ಲ, ಹೋಗಿದ್ದು ರೋಡಲ್ಲೇ. ನೆಲಮಂಗ್ಲ ಹೋಗಲಿಲ್ಲ. ಆ ಸೋಲೂರಿಂದ ಒಂಚೂರು ಮುಂದಕ್ಕೆ ಲೆಫ್ಟ್ ಒಂದು ರೋಡ್ ಇದೆ ದಾಬಾಸ್ಪೇಟೆಗೆ. ಆ ದಾಬಸ್ಪೇಟೆ ರೋಡ್ ತೊಗೊಂಡು ಅಲ್ಲಿಂದ ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಐತೆ ಗೊತ್ತಾ, ನಮ್ಮ ಹೊಸಕೋಟೆಗೆ ಎಂಡಾಗುತ್ತೆ, ತುಮಕೂರು ಟು ಚೆನ್ನೈ ಎಕ್ಸ್ಪ್ರೆಸ್ ಹೈವೇ. ಆ ರೋಡ್ ಎತ್ಕೊಂಡು ಸೀದಾ ಇಲ್ಲಿ ಹೊಸಕೋಟೆ ಡ್ರಾಪ್ ಮಾಡಿಬಿಟ್ಟು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಬಿಲ್ ಎಷ್ಟಾಯ್ತಪ್ಪ ಕತೆ ಅಂತಂದರೆ ಕಿಲೋಮೀಟ್ರ್ ಹದಿನಾಲ್ಕು ರೂಪಾಯಿ ಹೊಡಿ, ಹದಿನಾಲ್ಕು ರೂಪಾಯಿ ಮಾತಾಡಿ, ಇದು ಗೊತ್ತಿರೋರೆ ಅಂದ್ಬಿಟ್ಟು. ಸರಿ ಅಂತ ಎಂಟುನೂರು ಕಿಲೋಮೀಟ್ರ್ ಹೊಡೈತೆ. ಟೋಟಲಾಗಿ ಒಂದು ಹನ್ನೆರಡುವರೆ ಸಾವಿರ, ಒಂದು ಹದಿಮೂರು ಸಾವಿರ ಬಿಲ್ ಆಗೈತೆ ಅನ್ಕೊಳ್ರಿ. ಸೀದಾ ಇವಾಗ ಮನೆಗೆ ಹೋದೆ. ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋಲ್ಲಿ. ಆದಷ್ಟು ಬೇಗ ಇನ್ನೊಂದು ವೀಡಿಯೋ ಶೂಟ್ ಮಾಡ್ತೀನಿ. ಅದರ ಇನ್ನೊಂದು ಕಂಪ್ನಿದು ತುಂಬ ಜನ ಕೇಳ್ತಾ ಇದ್ದು ಯಾವ ಕಂಪ್ನಿ, ಹೊಸ ಕಂಪ್ನಿ, ಯಾವ ಕಂಪ್ನಿ ಜಾಯ್ನ್ ಆಗಿರ ಅಂತ. ಸದ್ಯದಲ್ಲೇ ಮಾಡ್ತೀನಿ, ಸ್ವಲ್ಪ ಪರ್ಮಿಷನ್ ಬೇಕಿತ್ತು, ಅದಕ್ಕೆ ಕಾಯ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಷಯದಲ್ಲೇ. ಎಲ್ಲರಿಗೂ ಗುಡ್ ನೈಟ್, ಬಾಯ್ ಬಾಯ್.